ಲಿಂಗೈಕ್ಯರಾಗುತ್ತಾರೆ ಸಮಾಜ ಸೇವಕರು ಸತ್ತರೆ ವಿಧಿವಶರಾಗುತ್ತಾರೆ ರಾಜಕಾರಣಿಗಳು ಸತ್ತರೆ

ಮಗನ ನೀನು ನೀನು ಸತ್ತರ ಮಗನ ಬೇದಿಯ ಬಿಕಾರಿಯಾಗ್ತೀಯ ರಾಮೇಶ್ ನಾನು ಮಾಡಿರುವ ಕೊಲೆ ಅಪರಾಧವನ್ನು ನಿನ್ನ ತಮ್ಮನ ಮೇಲೆ ಕೂಡಿಸಿ ಅವನನ್ನು ಜೈಲಿಗೆ ಅಟ್ಟುವಂತೆ ಮಾಡಿದ್ದೇನೆ ಒಲಿಯೋ ಇವತ್ತು ನೀನು ಜೈಲಿನಿಂದ ಬಿಡುಗಡೆಯಾಗಿದ್ದೇನೆ ಎಂದು ಏನಾದರೂ ಮೆರೆದರೆ ಮಗನೇ ಅತ್ತ ನೋಡಿ ಕತ್ತರಿಸಿ ಹಾಕುತ್ತೇನೆ ನಿನ್ನ ದೇಹದ ಮೇಲಿನ ಮುಂಡವನ್ನು ಹೇಗಲಿ ಹೇಗಿದೆ ಮಾತ್ರ ಕಾಂತ ವೈಭವದ ಧರ್ಮ ನಾಯನ್ನುವ ನರಮಾನರ ವರ್ಣನು ಈ ನನಗೆ ಎದುರಾದರೆ ನೆಪೋಲಿಯನ್ ಹಾಗೆ ಅವರನ್ನು ದೇವ ಸಮೇತ ಮಣ್ಣು ಪಾಲು ಮಾಡಿ ಅವರ ಅವರ ಶ್ರೀಮಂತ ಅವರ ಸತ್ मेले श्रीमंती माड़ कट्टे तलवार पर वार करने वाला कभी मौत से नहीं थे आई right. मोरिका दिल दिया तो दिलदार అత ఈ ఖతర్ నా కర్ణయ నీనొలు నన్న హందే కై జోడో అంద మే ఇన్న ముందే నోడు ఈ రాజకీయ నే రాజ రాణి ಮೆಚ್ಚಿದೆ ಈ ನಿಮ್ಮ ಧೈರ್ಯ ಸಾಹಸಕ್ಕೆ ನಾನು ಕೇವಲ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾತ್ರ ಬರಬೇಕು ಅಂತ ಮಾಡಿದ್ದೆ ಆದ್ರೆ ಈ ನಿಮ್ಮ ರೂಪ ಈ ನಿಮ್ಮ ದೇಹ ಧೈರ್ಯ ಕಂಡು ನಿಮ್ಮ ಲೈಫ್ ಪಾರ್ಟ್ನರ್ ಆಗಬೇಕು ಅಂತ ಬಯಸ್ತಾ ಇದ್ದೀನಿ ನಿನ್ನ ಇಚ್ಛೆಯೇ ನನ್ನ ಇಚ್ಛೆ ರಾಣಿ ಬೈಚ ನೋಡು ಗಂಡಿನ ಸಾಧನೆಯಿಂದ ಹೆಣ್ಣಿನ ಹೆಣ್ಣಿನ ಕೈವಾಡಬಿದ್ದಂತೆ ಆ ಕೆಲಸ ಇವತ್ತು ನೀನು ಮಾಡಿದರೆ ಅಲೆಕ್ಸಾಂಡರ್ ಹಾಗೆ ನಾ ಎನ್ನುವ ನರಮಾನವರನ್ನು ಕತ್ತರಿಸಿ ಅವರ ಹೆಣಗಳ ಮೇಲೆ ಶ್ರೀಮಂತಿಕೆಯ ಮಾಡಿ ಕಟ್ಟುತ್ತೇನೆ ಇದಕ್ಕೆ ನಿಮ್ಮ ತಂಗಿ ಎದುರಾದ್ರೆಂಟ್ ಚಿನ್ನ ಅವಳು ಆಟಕ್ಕು ಲೆಕ್ಕಿಲ್ಲ ನನ್ನ ಮಾತು ಮೀರಿ ನಡೀತಾ ಇದ್ದಾಳೆ ಅವಳನ್ನು ನಾನು ಯಾವತ್ತೂ ಕೂಡ ಕೇರ್ ಮಾಡಿಲ್ಲ ಇವತ್ ಯಾಕು ಏನು ಕುಡಿದು ಮೈ ಎಲ್ಲ ಭಾಗವಾಗಿದೆ ಹಾಡಿ ಕುಣಿದ ಕುಪ್ಪಳ ಸುಣ್ಣ ಆಯ್ತು

Oh, uh the -huh. yeah. ಬೇಗ ಬಂದ್ಬಿಡಿ ಆಯ್ತು ಎಪ್ಪ ಸೌಕರ ನನ್ನ ದೋತ್ರ ಮುಂದೆ ಹಸಿ ಹಸಿ ಆಗ್ಯಾದ್ರಿ ಹಿಂದೆಲ್ಲ ಹಳದಿ ಹಳದಿ ಆಗ್ಯಾದ್ರಿ ಮುಗಿದ್ರೆ ಸೌಕರ್ಯ ಕಾಪಾಡ್ರಿ ಮಗನ ಸರಿಯಾಗಿ ಮಗಳು ಏನಾಯ್ತು ಅಂತ ಇಲ್ಲವಾದ್ರೆ ಬಾಯಲ್ಲಿರುವ ಹಲ್ಲುಗಳು ಮರಿಬೇಕಾಗುತ್ತದೆ ಎಚ್ಚರವಿರಲಿ ಸೊಳ್ಳೆ ಮಗನ ಬೋಸಡಿಕೆ ಮಂಗೆ ಮಗನ ಸುಮಾರು ಸೊಳ್ಳೆ ಮಗನ ಯಾರಿಗೋ ಲೇ ಮಗನ ನನಗೆ ಸಾವ್ಕಾರ ನನಗ್ರಿ ರಾಮ ಅನ್ನ ಕತ್ತಿದ್ರಿ ಏನ ಅಲ್ಲ ಕತ್ತಿದ್ರಿ ನಾನಂದ ನನಗೆ ಎಲ್ಲಿ ಗೊತ್ತ್ರಿ ಅವ್ರ ನನ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳಿದ್ನಿ ಅದ್ರ ಒಳಗೆ ಎಲ್ಲಿ ಹೇಳೋನು ನನಗೇನು ಗೊತ್ತಿಲ್ಲರಿ ಅಂದದಕ್ಕೆ ಬೇಚಾರೀ ಮಸಡಿಗೆ ಬಿಟ್ಟ್ರಿ ಸಾವಕಾರ મસડે બાયદ્રી મુલા હસી હસી લેચર નંટ પી આગિરત કઈ મળે ભાંડિ મગનમ ಅವನು ನಾಯಿ ಅಟ್ಟಸ್ ಉಡ್ದಂಗೆ ಬರ್ಲಿ ಬಂದಂಗೆ ಬರ್ಲಿಕತ್ತಲ್ಲ ಗೊತ್ತಿಲ್ಲ ನಾಯಿಗೆ ಹೊಡೆದಂಗೆ ಹೊಂಡ ಮತ್ತು ನಾಯಿ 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 ಬೆನ್ನು ಹತ್ತ ಬಂದಂಗೆ ಬರ್ಲಿಕತ್ತಾನ ಮಗ ಇಲ್ಲದ ಅವನ ಅವನು ಯಪ್ಪಾ ಇಲ್ಲ ಬಂದ್ರೆ ಏ ವಜ್ರ ಎಲ್ಲಿ ಇದ್ದೀಯೋ ನೀನು ಏರೋ ವಜ್ರ ಮಾಡುದೆಲ್ಲ ಕಿತ್ತಪ್ಪತಿ ಮಾಡಿ ಏನು ಅರಿಯದವನಂತೆ ಇಲ್ಲಿ ತಲೆ ಬಗ್ಗಿಸಿಕ ಬಡ್ಡಿ ಮಗನೇ ನನಗೆ ಗೊತ್ತಿತ್ತು ಈ ನನ್ನ ಮಗ ಚಾರ್ಲಿಗೆ ಎರಡೇ ಎರಡು ಬಾರಿಸಿದ್ರೆ ಸಿದಾ ನೀನಿದ್ದಲ್ಲಿಗೆ ಬರುತ್ತಾನೆಂದು ಏ ರಮಣ ಇದೇನಿದು ನಿನ್ನ ಅವತಾರ ಶ್ರೀರಾಮಚಂದ್ರನಂತಿರುವ ರಾಮಣ್ಣನವರು ಇವತ್ತು ಚಮತ್ ಅಗ್ನಿಯ ಅವತಾರವನ್ನು ತೊಟ್ಟು ಈ ಏನಾಗಿದೆ ನಿಮಗೆ ಹೌದು ವಜ್ರಿಗೆ ನುಗ್ಗಿರಲಿಲ್ಲ ಅವತಾರ ತೊಟ್ಟಿ ಬಂದಿನ ಇನ್ನು ಮುಂದೆ ಬರಲಿದ್ದಾನೆ ಪಾಸು ಪದಸ್ತ್ರವನ್ನು ಪಾರಮ ವೀರ ವೀರ ಪರಶುರಾಮ ಈ ರೈತನ ತಮ್ಮ ಹುಲಿಯ ನಿನ್ನ ದುಷ್ಟರ ಸಂವಹನ ಸರಿದು ನಿನ್ನ ಹೃಣ್ಣಮ್ಮನ ತುಂಡು ತುಂಡಾಡಿಸುತ್ತಿದ್ದಾನೆ ನನ್ನ ತಮ್ಮ ಹುಲಿಯ ಏ ಕೊನಿಯ ನಾಯಿ ಹೆಸರು ಏನು ನಮ್ಮ ಮನೆಯನ್ನು ಮಗನ ಯಾಕೆ ರಾಮಣ ಯಾಕೆ ಹುಚ್ಚ ಹಾಗೆ ವರ್ತಿಸ್ತಾ ಇರುವ ಏನಾಗಿದೆಯೋ ನಿನಗೆ ನಿನ್ನ ಎಲ್ಲ ಕೈ ಬಿಟ್ಟು ಹೋಗಿದೆ ಒಂದು ಹುಚ್ಚ ಕಲ್ಪನೆ ಅಥವಾ ನಿನ್ನ ತಮ್ಮ ನಿನ್ನ ತಂಗಿಯನ್ನು ಕೊಂದಿದಾಳೆ ಎಂದು ಅದರ ಭ್ರಮೆಯಲ್ಲಿಯೇ ನಿನಗೆ ಹೊತ್ತು ಹಿಡಿದಿದೆ ಅದಕ್ಕೆ ಹೂ ಅಲ್ಲ ಅದ್ಯಾವುದೂ ಅಲ್ಲ ಮತ್ತೆ ನಾವು ನಿನ್ನ ನಡುವೆ ನಮ್ಮ ರೈತ ಸಂಘಟನೆ ಘಟನೆ ಸಮಾವೇಶದಲ್ಲಿ ನಿಮ್ಮವರ ಕಡೆಯಿಂದ ನಮ್ಮ ರೈತರ ರೈತ ಸಮಾವೇಶವನ್ನು ಮಾಡಿದೆಯಲ್ಲ ಯಾಕೆ ನಿನಗೆ ಏನಾಗಿದೆ ಮೋಸದಿಂದ ನನ್ನಮ್ಮ ಆಸ್ತಿಯನ್ನು ಎಲ್ಲ ನೀನು ಭರಿಸಿಕೊಂಡೆ ಆದರೂ ನಾನು ಸುಮ್ಮನಾದೆ ನನ್ನ ತಂಗಿಯನ್ನು ಅವಳಿಗೆ ಮೋಸದಿಂದ ನಾನು ಸುಮ್ಮನಾದೆ ಇನ್ನು ನಾನು ಬಿಡುವುದಿಲ್ಲ ಈ ರೈತರ ಮೇಲೆ ನೀನು ಕೈ ಮಾಡಿದ್ರೆ ನಿನಗೆ ಒಂದಿಲ್ಲ ಒಂದು ದಿನ ಐದು ಸಾವಿರ ಸಂಘವನ್ನು ಕಟ್ಟಿ ನಿನಗೆ ಅದು ಕಟ್ಟಿ ನಿನಗೆ ಅಂತ ಏ ರಮಣ ಅದು ಕ್ಯಾಸ್ ಅದು ಕೇವಲ ಶಾಂಪಲ್ ಕೊಟ್ಟೆ ಇದು ಎಲ್ಲ ಸಿರಾಡೋಣ ಜಾತ್ರೆ ಇದು ಮುಗಿತ್ತು ಜಾತ್ರಿಯ ಭಂಪರ ಪರ ವಜ್ರ ಈ ರೈತ ಬೆಳೆದ ಅನ್ನ ಉಂಡು ಈ ರೈತನಿಗೆ ನೀನು ಅನ್ಯಾಯ ಮಾಡಿದೆಯಲ್ಲ ಇಂದಿಲ್ಲ ನಾಳೆ ಮಗನೇ ನೀನು ಕೂಳು ಇಲ್ಲದೆ ಸಾಹಿತ್ಯ ಹುಷಾರ್ ನಾನು ಇಷ್ಟಕ್ಕೆ ನಿಲ್ಲುವುದಿಲ್ಲ ರೈತ ಸಂಘಟನೆ ಕಟ್ಟಿ ಹುಷಾ ಏ ರಮಣ ಈ ಕೆಲಸ ನಿನ್ನಿಂದ ಸಾಧ್ಯವಿಲ್ಲ ಕೇವಲ ರಮಣ ನಾನು ಹೇಳುತ್ತೇನೆ ನಾಡಿನ ಖ್ಯಾತ ಖ್ಯಾತ ವ್ಯಕ್ತಿಗಳು ಅಂದರೆ ಮಗನೇ ಸನ್ಯಾಸಿಗಳು ಮಠಾಧೀಶರು ಧಾರ್ಮಿಕ ಚಿಂತಕರು ರಾಜಕಾರಣಿಗಳು ಮಠಾಧೀಶರು ಕಿರೀಡಾಪಟುಗಳು ವಿಜ್ಞಾನಿಗಳು ರಾಜ್ಯಕಾರಣಿಗಳು ಸಿನಿಮಾ ತಾರೆಯರು ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳೇ ನನ್ನ ಹಿಂದೆ ಇರುವಾಗ ನಿನ್ನ ಕಡೆಯಿಂದ ನನಗೇನು ಮಾಡಲು ಸಾಧ್ಯ ರಮಣ ಲೇ ಕಿತ್ತೂರಿನ ಹುಲಿ ಈ ಆರೂವರೆ ಕೋಟಿ ಕನ್ನಡರ ಕಂದ ನನ್ನ ತಮ್ಮ ಒಬ್ನೇ ಸಾಕು ನಿನ್ನ ಅರ ಹಕ್ಕಿದ ಅಂತಸ್ತನ ಸುಟ್ಟು ಹಾಕಲು ಲೇ ರಮಣ ಆ ಬಚ್ಚ ಕುನ್ನಿ ನಾಯಿನ ಮಗನಿಗೆ ಈ ವಾತ್ರಕಾಂತರ ಎದುರಿಗೆ ನಿಲ್ಲುವ ತಾಕತ್ತು ಇದೆ ನೋಲೇ ಅವನಿಗೆ ನನ್ನ ಎದುರುಗಡೆ ನಿಲ್ಲುವ ಮುಂಚೆ ಎದೆಗೆ ಒಮ್ಮ ಕೈ ಇಟ್ಟು ನೋಡು ಅಂತ ಹೇಳೋ ಎದೆ ಗೊಂಡಿಗೆ ಗಟ್ಟಿ ಇದೆ ಎಂದು ನೋಡ ರಮಣ ನಿನ್ನ ತಂಗಿ ಹೇಗೆ ಸತ್ತಳು ಎಂದು ಅಲ್ಲ ಉತ್ತರ ನಾನು ಹೇಳುತ್ತೇನೆ ಕೇಳ ರಮಣ ನಿನ್ನ ತಂಗಿಯನ್ನು ಕೊಂದಿದ್ದು ಸ್ವಂತ ನಾನೇ ಅಷ್ಟೇ ಅಲ್ಲ ರಮಣ ಆಕೆಯ ಬಗಲಲ್ಲಿದ್ದ ನಮ್ಮ ಕಾಮದ ಪಿಂಡದ ಸಾಕ್ಷಿ ಕೂಸಿಗೆ ಕುತ್ತಿಗೆ ಎತ್ತಿಗೆ ಸಾಯಿಸಿದ್ದು ಕೂಡ ನಾನೇ ಇದನ್ನೆಲ್ಲ ಕಂಡು ಇದನ್ನೆಲ್ಲ ಮಾಡಿ ಈ ಕೊಲೆ ಕೇಸನ್ನು ನಿನ್ನ ತಮ್ಮನ ಮೇಲೆ ಹಾಕಿದ್ದು ಕೂಡ ನಾನೇ ಹೇಗನೆ ಹೇಗಿದೆ ರಾಮಣ ಈ ವಜ್ರಕಾಂತನ ವೈಭವದ ಮಾರುನ ಎದೇ ವಜ್ರ ನನ್ನ ತಂಗಿಗೆ ಮೋಸ ಮಾಡಿ ಕೊಲೆ ಮಾಡಿದೆ ಅಂದು ಸರಳವಾಗಿ ಹೇಳುತ್ತಿದೆ ಆದರೆ ನೀನು ಅವಳನ್ನು ಕೊಲೆಗೊಯ್ದ ಕೊಲೆಗಡಕ ಇಂಥ ಪಾಪಿಗಳು ಇಲ್ಲಿ ಇರಬಾರದು ಬಿಟ್ಟರೆ

ಗುಡ್ ವೆಂಕೆ ವೆರಿ ಗುಡ್ ಸರಿಯಾದ ಸಮಯಕ್ಕೆ ಬಂದು ಈ ಬಡ ಭಿಕಾರಿ ನನ್ನ ಮಗನನ್ನು ಸರಿಯಾದ ಪಾಠ ಕಲಿಸಿದೆ ತ ಏನದೇ ರೈತ ಸಂಘದ ರಾಮಣ್ಣ ಈ ಊರಿನ ಶ್ರೀಮಂತ ಮೇಲಾಗಿ ಈ ಊರಿಗೆ ಒಡೆಯನಾದ ನಮ್ಮ ರುದ್ರೇಗೌಡಣ್ಣ ಕೊನೆ ಮಾಡಷ್ಟು ಸ್ವಕ್ಕು ಬಂತೆಲ್ಲ ಬಂಟು ಪಟ್ಟು ಮಗನ ಮಗನು ರಾಮ್ಯ ನನ್ನ ಒಂದ ಎಂಟು ಹಿಂದಿ ಬಿದ್ದೆ ಅಂದ್ರ ಇಂದ ಹೊಡೆದ್ರ ನಿನ್ನ ಒಂಬತ್ತು ತೂತನ ಗಾಳಿ ಬರ್ಬೇಕಲ್ಲೇ ಗಾಳಿ ಬರ್ಬೇಕು ನೇ ಬೆಂಕೆ ತಾರ್ಲೆಯ ಬಡಿಗೆಯನ್ನು ಈ ಮಗನ ಕೈ ಕಾಲೇ ಇರಬಾರದು ಹಾಗೆ ಹೊಡೆಯುತ್ತೇನೆ ಈ ಮಗನನು ಮಗನೇ ಚೇರ ಬೆಂಕಿ ಕಾದು ಕಳೆದು ಕಂಡ ಈ ದರಿದ್ರ ನನ್ನ ಮಗ ಈ ನಮ್ಮ ಊರಿನಲ್ಲಿ ಇರೋದು ಬೇಡ ಈ ಮಗನನ್ನು ಬಾಂಬೆಗೆ ಟ್ರಾನ್ಸ್ಫರ್ ಮಾಡು ಅಲ್ಲಿ ಯಾವುದಾದರೂ ಅಮ್ಮ ತಾಯಿ ಎಂದು ಭಿಕ್ಷೆ ಬೇಡಿ ತನ್ನ ಹೊಟ್ಟಿ ಆದರೂ ತುಂಬಿಕೊಳ್ಳಲಿ ಈ ನನ್ನ ಮಗ ಇಲ್ಲೇ ಬಿಟ್ರಿ ಸಂಘ ಆ ಸಂಘ ಈ ಸಂಘ ಅಂತ ಹೇಳಿ ನಮ್ಮ ತಲೆ ಕೆಡಸ್ತಾನೆ ಇರ್ತಾನೆ ಈ ಮಗ ಬಾಂಬೆ ಬಿಸ್ಟಿ ಸ್ಟ್ಯಾಂಡಲ್ಲಿ ಬಿಕ್ಸೋದು ಇಡುದೇ ವಾಸಿ ಲೇ ಚಾರ್ ನೀ ಹಂಗಾತಿ ವಾ ಇಲ್ಲ ಈ ಕಡತಲು ಬಡತಲು ನೋಡಿ ಚಕ್ರ ಬಂದು ಬಿಡ್ತಿಯಪ್ಪ ನನಗೆ ಅರ್ಧ ತಾಸು ಆಯಿತು ಸಮಾಧಾನ ಆಗಿಲ್ಲ ನನಗೆ ಅವಳದ ನಾನು ಸತ್ತಾನಿ ಬಾ ಈ ದರಿದ್ರೆ ಹಳೆದ ಎಪಿಸೈಡ್ ಬರ್ನು ಬಾ ಬರಲ್ಲ ಅದ್ರಾಗ ಏನಾದ ಹಣವಿಲ್ಲದ ಪುರುಷನನು ವೇಷ ತೊರೆಯುತ್ತಾಳೆ ಸೋತ ಪ್ರಜೆ ಸೋತ ರಾಜ್ಯನನ್ನು ಪ್ರಜೆಗಳೇ ತೊರೆಯುತ್ತಾರೆ ಹಣ್ಣು ಬಿಡದ ಮರವನ್ನು ಪಕ್ಷಿಗಳೇ ತೊರೆಯುತ್ತವೆ ರಾಮ ರಾಮ ನಿನ್ನ ಹಾಗೂ ನಿನ್ನ ತಮ್ಮನನ್ನು ಇಡೀ ಜನರ ಮರೆಯುವ ಹಾಗೆ ಮಾಡಿದ್ದೇನೆ ಮಗನೇ ಈ ಜನರು ದೊರೆಯುವ ಹಾಗೆ ಮಾಡದೆ ಹೋದರೆ ಈ ಸುತ್ತೂರಿನ ಸೀಮೆಯ ಒಡೆಯ ವಜ್ರ ಎಲ್ಲಿ ಅವರಿಗೆ ಎಲ್ಲಿಗೆ ಹೋಗಿದೆ ನನ್ನ ನೋಡಿದ್ರೆ ಅರ್ಥ ಆಗಿರ್ಬೇಕಲ್ಲ ನಾನು ಎಲ್ಲಿಗೆ ಹೋಗಿರಬಹುದು ಅಂತ ನನ್ನ ಹೆಸರು ಕೇಳಿದರೆ ಊರಿನ ಜನ ಗಡ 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 ಚೆನ್ನಾಗುತ್ತಾರೆ ಅಂತದ್ರಲ್ಲಿ ನೀನು ನನಗೆ ಎದುರಾಗಿ ನಿಂತು ಎದುರು ಉತ್ತರ ಅಣ್ಣ ನೀನು ತಪ್ಪು ತಿಳ್ಕೊಂಡಿದೀಯ ಆ ಜನರು ಹೆದರುವುದು ಕ್ರೂರ ಮೃಗಕ್ಕೆ ವಿನಃ ಮನುಷ್ಯರಿಗಲ್ಲ ಅಂದಾಗ ನೀನು ಆ ಮೃಗಕ್ಕಿಂತ ಕೆಟ್ಟವನಿದ್ಯಾ ಅಂತ ಆ ಜನರಿಗೂ ಗೊತ್ತು ಅಲ್ಲವೇ ಅಲ್ಲವೇ ತಂದ ಇಲ್ಲದ ತೊಳೆದು ಬಹುಮುದಿನಿಂದ ಬೆಳೆಸಿದ್ದೇನೆ ಅಂಥದ್ರಲ್ಲಿ ನನಗೆ ಎದುರು ಉತ್ತರ ಕೊಡ್ತೀಯಾ ಅಂದ ಮೇಲೆ ನಿನಗೂ ಒಂದು ಗತಿ ಕಾಣಿಸೇ ಕಾಣಿಸುತ್ತೇನೆ